ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿ ಜಿಲ್ಲೆಯ ತೆಂಕನಿಡಿಯೂರು ಸಮೀಪದ ಶ್ರೀ ಬೊಬ್ಬರಿಯ ಕ್ಷೇತ್ರ ಬೊಲ್ಯಾಲದಲ್ಲಿದ್ದೇನೆ. ಹಿಂದೊಂದು ಸಮಯದಲ್ಲಿ ಇಲ್ಲಿ ಬೆಳ್ಳಿಯ ಧ್ವಜಸ್ತಂಭವೂ ಕೂಡ ಇತ್ತು. ಅದು ಶತ್ರುಗಳ ದಾಳಿಗೆ ಅದು ಕದ್ದು ಹೋಯ್ತೋ ಅಥವಾ ನಾಶ ಆಯ್ತೋ ಗೊತ್ತಿಲ್ಲ. ಅಲ್ಲಿಂದ ಆ ಬೆಳ್ಳಿಯ ಕಂಬ ಇರುವಂತಹ ಈ ಒಂದು ಕ್ಷೇತ್ರ ಬೆಳ್ಕಳೆಯಾಗಿ ಈಗ ತುಳುವಿನಲ್ಲಿ ಬೊಲ್ಯಾಲ ಆಗಿ ಪ್ರಸಿದ್ಧಿಯನ್ನ ಪಡಿತಾ ಇರುವಂತದ್ದು. ಇಲ್ಲಿ ಈ ಬೊಬ್ಬರಿಯ ಕ್ಷೇತ್ರ ಈಗ ಜೀರ್ಣೋದ್ಧಾರಗೊಳ್ತಾ ಇದೆ. ರಾಮಲಲ್ಲಾನ ಪ್ರತಿಷ್ಠೆಯ ದಿನವೇ ಆ ಒಂದು ಕೆಸರು ಕಲ್ಲು ಈ ಎಲ್ಲ ಕೆಲಸಗಳು ಆಗಿತ್ತು. ಸೊ ಈ ಒಂದು ಕ್ಷೇತ್ರದ ಬಗ್ಗೆ, ಜೀರ್ಣೋದ್ಧಾರದ ಕಥೆಯ ಬಗ್ಗೆ ಈ ಕ್ಷೇತ್ರದ ಆಡಳಿತ ಮುಕ್ತೇಸರಾದ ಐತು ಶೆಟ್ಟರ ಜೊತೆಗೆ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ. ಮೊದಲು ಹಾಡಿ ಇತ್ತು ಅದು.
ಆ ಪಾಡಿ ಹಾಡಿ ಹಾಡಿ ಅಂದ್ರೆ ಕಾಡು.
ಹಾಂ, ಪಾಡಿ ಹಾಡಿ ಕಾಡು ಕಾಡು ಇತ್ತು.
ಹಾ
ಕಾಡಿನ ಮಧ್ಯದಲ್ಲಿ ಒಂದು ಗುಡಿ, ಗುಡಿ ಅಂತ ಹೇಳಿದ್ರೆ ಹುಲ್ಲಿನ ಗುಡಿ. ಇದೊಂದು ಮರದ ಕಂಬ, ಮರದ ಇದು ಸಣ್ಣ ಬೊಬ್ಬರಿ ಅಂತೇಳಿ.
ಹಾ ಹಾ ಇದು ಸಣ್ಣ ಬೊಬ್ಬರಿಯ, ಅದು ದೊಡ್ಡ ಬೊಬ್ಬರಿಯ.
ಅದು ಅದು ದೊಡ್ಡ ಬೊಬ್ಬರಿ.
ಸೊ ಈ ರೀತಿ ಇರುವಂತ ಕ್ಷೇತ್ರ ಇದು ಒಂದೇ ಅಂತ ಹೇಳ್ತಾರಲ್ವಾ?
ಒಂದೇ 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 ಆ ಒಂದೇ.
ಹಾ
ಅದು ಸಹ ಹೇಗೆ ಮೂಳೂರು ಮೂಲ ಬಲ್ಯಾಲ ಸಾನ ಅಂತೇಳಿ. ಸಾನ ಅಂತ ಹೇಳಿದರೆ ಮೊದಲು ಈ ಗುಡಿಯ ಯಾವ ಇದರಲ್ಲಿ ಇರಲಿಲ್ಲ ಅಂತೆ, ಮೊದಲಿನ ಒಳಗೆ ಯಾವುದರಲ್ಲಿ ಇರಲಿಲ್ಲ. ಮೊದಲಾಗಿ ಗುಡಿಗ ಇದ್ದದ್ದೇ ಇಲ್ಲಿ ಸಾನ.
ಹೋ ಅಂದ್ರೆ ಮೂಳೂರಲ್ಲಿ ಅದು ಮೂಲ, ಈ ಹಾ ಬೊಬ್ಬರಿಯನ ಮೂಲ ಅದು.
ಹಾಂ, ಮೂಲ ಮೂಲ ಅಂದರೆ
ಆದ್ರೆ ಸ್ಥಾನ ಅಂತ ಅಥವಾ ಸ್ಥಾನ ಅಥವಾ ಇದು ಒಂದು ಗುಡಿ ತರ ಇದ್ದದ್ದು ಇಲ್ಲಿ ಮಾತ್ರ ಅಂತನಾ?
ಹಾಂ ಇಲ್ಲಿ ಮಾತ್ರ ಅಂತ ಹೇಳ್ತಾರೆ.
ಹಾ ಹಾ
ಹಾಗೆ ಇದು ಇತ್ತು. ಆ ರೀತಿಯ ಒಂದು ಇದರಲ್ಲಿ ನಡೆದುಕೊಂಡು ಬಂದಿದೆ. ತೊಂಬತ್ಮೂರರಲ್ಲಿ ಎಲ್ಲ ಸ್ವಲ್ಪ ಅಜ ಅಜೀರ್ಣ ಆಗಿ ಹೋಯಿತು. ಆಗ ನಾವು ಅದಕ್ಕೆ ಬೇಕಾದದ್ದು ಅದು ಎಲ್ಲ ವ್ಯವಸ್ಥೆ ಮಾಡಿ ಇನ್ನು ಒಂದು ಸಲ ಜೀರ್ಣೋದ್ಧಾರ ಮಾಡಿದ್ದೇವೆ. ಮಾಡಿದಾಗ ಒಂದೇ ಮರದಲ್ಲಿ ಎಲ್ಲ ಗೊಂಬೆಗಳಾಗಬೇಕು ಅಂತ ಹೇಳುವ ಒಂದು ಇದಿತ್ತು. ಆ ರೀತಿ ಒಂದೇ ಮರದಲ್ಲಿ ಎಲ್ಲ ಗೊಂಬೆಗಳನ್ನು ನಾವು ಒಂದೇ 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 ಮರದ
ಓ ಇಲ್ಲಿರುವ ಶಕ್ತಿಗಳ ಗೊಂಬೆಗಳು ಏನಿದೆ ಅದೆಲ್ಲವೂ ಒಂದೇ ಮರದ್ದು ಅಂತ.
ಹಾಂ ಒಂದೇ ಮರದ ಹಾಂ ಹಾಗೆ ಹಾಗೆ ಮಾಡಿಕೊಂಡು ಮಾಡಿ ಅದನ್ನು ಇದು ಮಾಡಿ ಇದು ಮಾಡಿದೆ.
ಓಹೋ
ಮತ್ತು ಈ ಸಲ ಒಂದು ಜೀರ್ಣೋದ್ಧಾರ ಒಳ್ಳೆಯ ರೀತಿಯಲ್ಲಿ ಮಾಡುವ ಅಂತೇಳಿ ನಮ್ಮ ಯುವಕರೆಲ್ಲ ಒಟ್ಟಾಗಿ ಅದೊಂದು ದೊಡ್ಡ ಸ ಇದಾಗಿದೆ ನಮಗೆ. ಯಾಕೆ ಅಂತೇಳಿದರೆ ಎಲ್ಲ ಯುವಕರು ಒಂದು ಸೇರಿ ಮಾಡೋದು ಅಂತೇಳಿದರೆ ಅದು ಸಣ್ಣ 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 ವಿಷಯವೇ ಅಲ್ಲ.
ಸಣ್ಣ ವಿಷಯ ಅಲ್ವೇ ಅಲ್ಲ. ಹಾ
ಹಾಗೆ ಅವರೆಲ್ಲ ಒಂದು ಸಣ್ಣ ಒಂದು ಒಟ್ಟಾಗಿ ಈಗ ಈಗ ಇಂಥ ಇಂಥದ್ದೊಂದು ಕ್ಷೇತ್ರ ಸಾಧ್ಯ ಎಲ್ಲಿಗೆ ಇರಲಿಕ್ಕಿಲ್ಲ ಅಂಥ ಒಂದು ಕ್ಷೇತ್ರ ಆಯಿತು ಈಗ ನಮಗೆ ನಮ್ಮ ಅನುಭವದಲ್ಲಿ.
ಯು ಎಂ ಎ ದಾರುಶಿಲ್ಪ ಸಂಸ್ಥೆಯ ನಮ್ಮ ಮಾಧವಾಚಾರ್ಯರು ತಮ್ಮ ಬಳಗದೊಂದಿಗೆ ಇಲ್ಲಿದ್ದಾರೆ. ಒಂದು ಅದ್ಭುತವಾದಂತಹ ಕೆತ್ತನೆಯ ಕೆಲಸಗಳನ್ನ ಮಾಡುವುದರಲ್ಲಿ ತೊಡಗಿದ್ದಾರೆ. ಈಗ ಕಡೆಯ ಹಂತದ ಕೆಲಸ ಇಲ್ಲಿ ಆಗ್ತಾ ಇದೆ.
ನಾನು ಸುಮಾರು ನನ್ನ ಹದಿನಾರನೇ ಪ್ರಾಯಕ್ಕೆ ಶುರು ಮಾಡಿದ್ದೇನೆ ಮರದ ಕೆಲಸ.
ಹದಿನಾರನೇ ಪ್ರಾಯಕ್ಕೆ.
ಪ್ರಾಯಕ್ಕೆ.
ಹಾ,
ಈಗ ನನಗೆ ಐವತ್ತ ಐದು ವರ್ಷ ಆಯಿತು.
ಅನೇಕ ದೈವಸ್ಥಾನ ದೇವಸ್ಥಾನಗಳನ್ನೆಲ್ಲ ಮಾಡ್ತಾ ಇದ್ದೀರಿ ಸೊ ಈ ಅಷ್ಟೂ ಅನುಭವಗಳು ಇರುವಾಗ ಸೊ ಈ ಒಂದು ದೈವಸ್ಥಾನದ ಈ ಕೆಲಸ ಅದು ಎಷ್ಟು ವಿಶೇಷವಾಗಿದೆ, ಯಾವ ರೀತಿಯ ವಿಶೇಷದ ಜೊತೆಗೆ ನೀವು ಈ ಕೆತ್ತನೆಗಳನ್ನು ಕೆಲಸನ ಮಾಡ್ತಾ ಇದ್ದೀರಿ?
ದೇವಸ್ಥಾನ ಮಾಡ್ತಾಯಿದ್ದೇನೆ. ವಿಶೇಷ ತುಂಬ ಉಂಟು.
ಅದು ಗೊತ್ತಾಗೋದಿಲ್ಲ ಜನಗಳಿಗೆ. ಅಷ್ಟೇ ವಿಶೇಷ ಉಂಟು. ಅಷ್ಟೇ ಶ್ರದ್ಧೆ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಮಾತ್ರ ಇಲ್ಲಿ ಕೆಲಸ ಮುಂದೆ ಹೋಗ್ತದೆ. ಬೇರೆ ಯಾವ ಕಾರಣಕ್ಕೂ ಕೆಲಸ ಮುಂದೆ ಹೋಗುವುದಿಲ್ಲ. ಅದು ನಾವು ನೋಡಿದ್ದೇವೆ ಇಲ್ಲಿ.
ಹಾ.
ಒಬ್ಬೊಬ್ಬರೇನ ಕಾರ್ಯಕ್ಕೆ ಜೋರುಂಟು. ಹಾಗೂ ಊರಿನವರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ, ಎಲ್ಲರೂ ಹೆಲ್ಪ್ ಮಾಡ್ತಿದ್ದಾರೆ.
ಅದೆಂತಾದ್ರೂ ಬೊಬ್ಬರಿನ ಕಾರಣಕ್ಕೆ ಆಗ್ತಾ ಉಂಟು. ಯಾವುದಾದ್ರೂ ಅವನಿಗೆ ಹೇಳಿ ಅವನ ಮೇಲೆ ಭಾರ ಹಾಕಿ ಎಲ್ಲ ಹೋಗ್ತಿತ್ತು. ಅದರಿಂದ ಅವನೇ ಇದಕ್ಕೆ ಎಲ್ಲದಕ್ಕೂ ಮೂಲ ಅವನೇ. ಎಲ್ಲ ಗ್ರಾಮದ ಯುವಕರು ಒಟ್ಟಾಗಿ ಮಾಡ್ತಿದ್ದಾರೆ. ಮೊದಲೇನಾದರೆ ನಮ್ಮ ಇಂಜಿನಿಯರ್ ನಮ್ಮ ಇಲ್ಲಿ ಇಲ್ಲಿ ಅವರೇ.
ಪಂಡ ಉಂದು ಎನ್ನನೇ ಊರು, ಎನ್ನ ಪುಟ್ಟದ ಮಲ್ಲಾತಿನ ಊರು. ಸೊ ಎಂಕಲ್ ಕಿನ್ನಿಡಿಂಚಿ ಮೂಲು ಬತ್ತದ ಚಾಕ್ರಿ ಮಲ್ತೊಂದಿತ್ತಿನಗಲ್. ಸೊ ಇತ್ತೆ ಎನ್ನ ಬೇಲೆದ ಟೈಮುಡು ಒಂದು ಮುಲ್ತ ಕೆಲಸ ಜೀರ್ಣೋದ್ಧಾರ ಸ್ಟಾರ್ಟ್ ಆಂಡ್. ಸೊ ಐತ ಒಂಜಿ ಆಪರ್ಚುನಿಟಿ ತಿಕ್ಕಂಡು ಎಂಕ್ ಒಂದು ಬೇಲೆ ಮಲ್ಪುನ. ಸೊ ಹಣ್ಣೀರು ದಿನ ಮುಟ್ಟ ನೆತ್ತ ಪೂರ ಉಸ್ತುವಾರಿ ಯಾನೆಗೆ ತಂದು ಮಲ್ತೊಂದು ಬರೋದಿಲ್ಲ. ಮೇನ್ಲಿ ನಾನು S M B A T M ಬಂಟಗಲ್ಡು ಓದಿನಿ and two thousand sixteen pass out ಆಯ. ಅವಿಡ ಬೊಕ್ಕ ಯಾನ್ ಮೂಲು ಉಡುಪಿಡೆ ವರ್ಕ್ ಮಲ್ತೆ, ಒಂದು ಟೈಮ್ ಬ್ಯಾಂಗ್ಳೂರ್ ಮಲ್ತೆ. ಅವಿಡ ಬೊಕ್ಕ ಕೊರೋನಾ ಟೈಮ್ ಹಿಡ್ದು ನಾನು ವರ್ಕ್ ಬುಡ್ದು ಮೂಲು ಎನ್ನ ಓನ್ ಕಂಪನಿ ಸ್ಟಾರ್ಟ್ ಮಲ್ತೆ. ಸೊ ಮೇನ್ ಅದು ರೆಸಿಡೆನ್ಷಿಯಲ್ ಇಲ್ಲಿ ಮಲ್ಪುನು ಒಂದು ದೇವಸ್ಥಾನದ ಬೆಲೆ ಎನ್ನ ಫಸ್ಟ್ ಎನ್ನ ಊರ್ದ ಪಂಡದೆ ಅನು ಉಂತದ್ ಮಲ್ಪ ಒಂದಿಲ್ಲ.
ಸರ್, ದೇವಸ್ಥಾನದ ಬೇಲೆ ಮಲ್ಪುನಗದ ಒಂಜಿ ಒಂಜಿ ವಿಶೇಷ ಒಂಜಿ ಕಾಳಜಿ ಎಂಚ ಇಪ್ಪೊಡು ಸರ್, ಎಂಚನ ಉಂದಿಪ್ಪುಂಡು?
ದೇವಸ್ಥಾನದ ಬೆಲೆ ಮುಖ್ಯವಾದ ಏನಪ್ಪ ಪಂಡ ನಮ್ಮನೆ ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ ಮತ್ತು ಅವು ಆಯ್ತಾತೆಗೆ ನಮ್ಮನ ಆತ್ ನಮ್ಮನ ಪ್ರೆಸೆನ್ಸ್ ಇತ್ತಂಡಲ್ಲ ನಮ್ಮ ನಾಲೈನ್ ಕಡೆಗೆ ಪೋಂದಿಪ್ಪ ಅಂಚಿಂಚಿ ನಾಲೈನ್ ಪ್ರಾಜೆಕ್ಟ್ ಮ್ಯಾನೇಜ್ ಮಲ್ಪಲಿ. ಬಟ್ ಒಂದು ಅಂಚತ್ತು ಮೂಲು ಟ್ವೆಂಟಿ ಫೋರ್ ಸೆವೆನ್ ನಮ್ಮ ಟೈಮ್ ಕೊರೋಡೆ ದಯಪಂಡ ಮೂಲು ದಿನಕ್ಕೆ ಒಂಜಿ seventy to eighty member work ಮಲ್ತೊಂದುಲ್ಲೆರ್ ದಿನಲ. ಇತ್ತೆ ಫಿನಿಶಿಂಗ್ ಟೈಮ್ ಇಡು ಡೇ ನೈಟ್ ವರ್ಕ್ ಆವೊಂದುಂಡು. ಸೊ ಮಾತ ಎಲ್ಲ ಮ್ಯಾನೇಜ್ ಮಲ್ತೊಂದು ಬರೋಡಪ್ಪುಂಡು.
ಸರ್, ಈ ದೇವಸ್ಥಾನದ ಕಲ್ಲದ ಡಿಸೈನ್ ಆವಡು, ಕಲ್ಲದ ಕಂಬ ಆವಡು, ಮುಂದೆ ಪೂರ ಜವಾಬ್ದಾರಿ ನಿಕಲ್ಗೆ ತಂದ.
ಹಾಂ
ಸರ್, ದೇವಸ್ಥಾನದ ಈ ಒಂಜಿ ಕಲ್ಲದ ಬೇಲೆ ಮಲ್ಪುನಾಗ ನಿಕಲ್ನ ಒಂಜಿ ವೃತ್ತ ಲೆಕ್ಕನೇ ಬೇಲೆ ಮಲ್ತೊಂದಿಪ್ಪುವಾರೆ ಸರ್.
ಹಾಂ
ನಿಕಲ್ನ ಏತ್ ಜನ ಒಟ್ಟು ಬೇಲೆ ಮಲ್ತೊಂದುಲ್ಲಾರೆ, ಎಂಚ ಈ ಬೇಲೆ ಆಂಡ?
ಎಂಕ್ಲು ಒಂಜಿ ಪತ್ತು ಪದ್ರಾಡ್ ಜನ ವರ್ಕ್ಶಾಪ್ ಬೇಲೆ ಮಲ್ತೊಂದುಲ್ಲ. ಅಲ್ಪಡ್ದು ಫಿಟ್ಟಿಂಗ್ ಪತ್ತಪಾದ್ ಮೂಲು ಫಿಟ್ಟಿಂಗ್ಸ್ ಮಲ್ಪುವ. ಅಂಚ ಎಂಕ್ಲ ದನಿ ಉಲ್ಲೆರ್ ಶಿವಕುಮಾರ್ ಪಂದ್, ಆರ್ ಕಾರ್ಲದಾರ್, ಆರ್ನ ಅಂಡರ್ಡ್ ಎಂಕ್ಲು ಮಲ್ಪುನ.
ಯುವಕರಿಗೆ ಒಂದು ಬುದ್ಧಿ ಬಂದ ಮೇಲೆ, ಮಕ್ಕಳಿಗೆ ತಂದೆ ತಾಯಿ ಜವಾಬ್ದಾರಿ ಅಂತ ಬಂದ ಮೇಲೆ ತಂದೆ ತಾಯಿ ಮೇಲೆ ಪ್ರೀತಿ ಹೆಚ್ಚಾಗುತ್ತೆ. ಸೊ ಅದೇ ರೀತಿ ನಮಗೆ ಬೊಬ್ಬರ್ಯನ ಮೇಲೆ ಅತಿ ಹೆಚ್ಚಿನ ಪ್ರೀತಿ. ಯಾಕಂದರೆ ಇಲ್ಲಿ ಪ್ರತಿ ಸರ್ತಿನೂ ಕೋಲ ಆಗುವಾಗ ಬೊಬ್ಬರ್ಯ ಕೇಳುವುದೇ ನನ್ನ ಜವನರು, ಅಂದರೆ ತುಳುವಲ್ಲಿ ನಾವು ಏನು ಯುವಕರಿಗೆ ಜವನರು ಅಂತ ಹೇಳ್ತೀರಿ, ನನ್ನ ಜವನರು ಎಲ್ಲಿ ಅಂತ ಅವನು ಪ್ರೀತಿಯಿಂದ ಕರೀತಾನೆ ಹತ್ರ. ಸೊ ಹಾಗಾಗಿ ಪ್ರತಿ ವರ್ಷವೂ ಇಲ್ಲಿದು ಕೋಲ ಸೇವೆ ಆಗಲಿ ಅಥವಾ ಒಂದು ಊರು ಸುತ್ತುವಂಥ ಒಂದು ಬೊಬ್ಬರ್ಯನಿಗೆ ಸವಾರಿ ಅಂತ ನಮ್ಗೆ ಗೊತ್ತು, ಒಂದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ಅದರಲ್ಲಿ ನೀವು ಡಾಮರ್ ರೋಡ್ ಇರ್ಬೋದು, ಕಾಂಕ್ರೀಟ್ ರೋಡ್ ಇರ್ಬೋದು, ಕಣ್ ಇದು ಯಾವುದು ಗದ್ದೆಯಲ್ಲಿರ್ಬೋದು, ಅದರಲ್ಲಿ ಹೋಗುವಂಥ ರೂಟು ತುಂಬ ಕಷ್ಟ, ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ನಡಿಲಿಕ್ಕೆ. ಆದ್ರೂ ಬೊಬ್ಬರ್ಯನ ಮಹಿಮೆ ಅಂತ ಹೇಳಿದರೆ ವರ್ಷ ವರ್ಷ ಹೋದಾಗ ಯುವಕರು ಜಾಸ್ತಿ ಬರ್ತಿದ್ದಾರೆ. ಸೊ ಹಾಗಾಗಿ ಬೊಬ್ಬರಿಯ ಮತ್ತು ಒಂದು ಯುವಕರಿಗೆ ಏನೋ ಒಂದು ಆ, ಒಂದು ನಂಟಿದೆ. ಹಾಗಾಗಿ ನಾವೆಲ್ಲರೂ ನಮಗೆ ನಾವು ತಂದೆ ತಾಯಿಯನ್ನು ಎಷ್ಟು ಆಸೆ ಮಾಡ್ತೇವೋ ಸೊ ಅಷ್ಟೇ ಬೊಬ್ಬರಿಯನ್ನು ನಾವು ಆಸೆ ಮಾಡ್ತೇವೆ. ಹಾಗೆ ಬೊಬ್ಬರಿಯನ್ನು ನಮ್ಮನ್ನು ಆ ಪೇರೆಂಟ್ಸ್ ಅಂದರೆ ನಾವು ತಂದೆ ತಾಯಿ ಮಕ್ಕಳನ್ನು ಹೇಗೆ ಇದು ಮಾಡ್ತಾರೆ, ಹಾಗಾಗಿ ನಮಗೆ ಬೊಬ್ಬರಿ ಅಂದರೆ ಅಷ್ಟು ಅಚ್ಚುಮೆಚ್ಚು ನಮಗೆ. ಸೊ ಇಲ್ಲಿ ಒಂದು ಕಾರ್ಣಿಕ ಅಂದರೆ ನಮಗೆಲ್ರಿಗೂ ನಾವು ಅಂದರೆ ಇದು ನೋಡಿ, ಈ ಕ್ಷೇತ್ರವನ್ನು ಚಿಕ್ಕದಿಂದ ನಾವು ನೋಡ್ಕೊಂಡು ಬಂದಿದ್ದೇವೆ. ನಮ್ಮ ಅಜ್ಜಿ ಅಜ್ಜ ನಮ್ಮ ತಂದೆ ತಾಯಿ ಇದ್ರ ಬಗ್ಗೆ ನಮಗೆ ಹೇಳ್ತಾ ಬಂದಿದ್ದಾರೆ ಚಿಕ್ಕ ಇರುವಾಗಿರಿಂದ. ಏನು ಹೇಳ್ತಾ ಬಂದಿದೆ ಅಂತ ಹೇಳಿದರೆ, ಇದು ಬೊಬ್ಬರಿನ ಅತಿ ದೊಡ್ಡ ಕ್ಷೇತ್ರ. ನಮಗೆ ಒಂದು ಪಾಡ್ದನ, ತುಳುವಲ್ಲಿ ಗೊತ್ತು, ತುಳುವಲ್ಲಿ ನಾವು ದೈವಕ್ಕೆ ಪಾಡ್ದನ ಅಂತ ಹೇಳ್ತೇವೆ. ಪಾಡ್ದನದಲ್ಲಿ ಉಲ್ಲೇಖ ಏನಂತ ಇದೆ ಅಂತ ಹೇಳಿದರೆ, ಮೂಳೂರಲ್ಲಿ ಮೂಲ, ಬಲ್ಲೆಲದಲ್ಲಿ ಸ್ಥಾನ ಅಂತ. ಅಂದರೆ ಬೊಬ್ಬರಿಯ ಹುಟ್ಟಿದ್ದು ಮೂಳೂರಲ್ಲಿ, ಬೊಬ್ಬರಿಯನ ಮೂಳೂರಲ್ಲಿ ಹುಟ್ಟಿದ್ದು ಕೂಡ ಅಲ್ಲಿ ಒಂದು ಚಿಕ್ಕ ಒಂದು ಸ್ಥಾನ ಇರುವುದು ಯಾವಾಗ ಬೊಬ್ಬರಿಯನಿಗೆ. ಆದರೆ ಇಷ್ಟು ದೊಡ್ಡದಾದಂಥ ಒಂದು ದೈವಸ್ಥಾನ ಬೊಬ್ಬರಿಯನಿಗೆ ಕರ್ನಾಟಕದಲ್ಲಿ ಇದೆ ಅಂತ ಹೇಳಿದರೆ ಅದು ನಮ್ಮ ಬೆಳ್ಕೆಲೆ, ಅಂದರೆ ತುಳುವಲ್ಲಿ ನಾವು ಏನು ಬೊಲ್ಲೆಲ ಹೇಳ್ತೇವೆ ಅದು ಬೊಲ್ಲೆಲದಲ್ಲಿ ಮಾತ್ರ. ಸೊ ಹಾಗಾಗಿ ಒಂದು ಯುವಕರು ಇಲ್ಲಿದ್ದು ಏನೇ ಕೆಲಸ ಆಗಲಿ, ಅಂದರೆ ಒಂದು ಪೂಜೆ ಇರಲಿ ಅಥವಾ ಸಂಕ್ರಾಂತಿ ದಿನ ಇರಲಿ ಅಥವಾ ಒಂದು ಜೀರ್ಣೋದ್ಧಾರ ಆಗಲಿ, ಎಲ್ಲದರ ಯುವಕರನ್ನು ಒಟ್ಟು ಮಾಡುವ ಶಕ್ತಿ ಆ ಬೊಬ್ಬರನಿಗಿದೆ. ಹಾಗಾಗಿ ಅವನ ಅನತಿಯ ಮೇರೆಗೆ ನಾವೆಲ್ಲರೂ ಬಂದು ಇಲ್ಲಿ ಒಟ್ಟಾಗಿ ನಾವು ಈ ಕ್ಷೇತ್ರದ ಕೆಲಸವನ್ನು ಮಾಡ್ತೇವೆ. ನಾವು ಊರಿದ್ದು ಒಂದು ಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮದು ಗ್ರಾಮಸ್ಥರದ್ದು ಎಲ್ಲರದ್ದು ಒಂದು ಸಹಾಯ ಬೇಕೇ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಮೊದಲಿಗೆ ಅಂದರೆ ಗುರು ಗುರು ಹಿರಿಯರು, ನಮ್ಮದು ಯಾರು ಹಿರಿಯರು ಇರ್ತಾರೆ ಅವ್ರದ್ದು ಮಾರ್ಗದರ್ಶನವನ್ನು ತಗೊಂಡು ನಾವೆಲ್ಲ ಯುವಕರು ಒಟ್ಟಾಗಿ ಈ ಒಂದು ಕಾರ್ಯದಲ್ಲಿ ತೊಡಗಿಕೊಂಡಿದ್ದೇವೆ. ನಮ್ಮಲ್ಲಿ ಎಷ್ಟಾಗುತ್ತೆ ಅಂದರೆ ಕೆಲಸ ರೂಪದಲ್ಲಿ ಏನು ಮಾಡ್ತೇವೆ, ದುಡ್ಡು ರೂಪದಲ್ಲಿ. ಸೊ ಆದಷ್ಟು ಯಾರು ದಾನಿಗಳಿದ್ದಾರೆ ಅವರ ಹತ್ರ ಹೋಗಿ ನಮ್ಮ ಕ್ಷೇತ್ರಕ್ಕೆ ನಾವು ದುಡ್ಡು ತಗೊಂಡು ಬಂದು ಆದಷ್ಟು ಮಾಡ್ತಿದ್ದೇವೆ. ನಾನು ರಿಕ್ವೆಸ್ಟ್ ಮಾಡ್ತಿದ್ದೇನೆ ಯಾರಂತ ಹೇಳಿದರೆ, ಈ ಕ್ಷೇತ್ರ ತುಂಬ ಜನರಿಗೆ ಗೊತ್ತು ಬೊಬ್ಬರಿ ಅನ್ನೋದು ಶಕ್ತಿ ಏನಂತ. ಹಾಗಾಗಿ ಯಾರಾದರೂ ಬ ದಾನಿಗಳು ಈ ಕ್ಷೇತ್ರಕ್ಕೆ ಏನಾದರೂ ಕೊಡಬೇಕು, ಸೇವೆ ಸಲ್ಲಿಸಬೇಕಂತ ಹೇಳಿದರೆ ಆರಾಮಾಗಿ ಇಲ್ಲಿ ಬಂದು ತಾವು ಸೇವೆ ಕೊಡಬೇಕು. ಯಾಕಂದರೆ ಮೂರರಿಂದ ಆರನೇ ತಾರೀಕುವರೆಗೆ ಇಲ್ಲಿ ಜೀರ್ಣೋದ್ಧಾರದ್ದು ಕಾರ್ಯಕ್ರಮ ಬ್ರಹ್ಮ ಕುಂಭಾಭಿಷೇಕ ನಡೆಯುತ್ತಿದೆ ಬೊಬ್ಬರಿಯ ಮತ್ತು ಪರಿವಾರ ದೈವಗಳಿಗೆ. ಹಾಗಾಗಿ ನಾನು ಎಲ್ರಿಗೂ ಆತ್ಮೀಯವಾಗಿ ಕರೆಯೋಲೆ ಕೊಡ್ತಿದ್ದೇನೆ, ಎಲ್ಲರೂ ಬನ್ನಿ, ಈ ಒಂದು ಕೆಲಸದಲ್ಲಿ ಪಾಲ್ಗೊಳ್ಳಿ. ಸೇವೆಯನ್ನು ಮಾಡೋದರ ಮೂಲಕ ಅಥವಾ ಅವರಿಗೆ ಏನಾದರೂ ಒಂದು ದೇಣಿಗೆ ನೀಡೋದ್ರ ಮೂಲಕ ನಾವು ಪಾಲ್ಗೊಳ್ಬೇಕಂತ.